ಮೂರನೇದಕ್ಕೆ ಹಾಕ್ಕೊಡ್ರಿ, ಹಿಂದಕ್ಕೆ ಹೋಗ್ಬೇಡಿ.
ಸ್ವಲ್ಪ ಮುಂದೆ ಹಾಕೊಂಡು M D M A packet ಕೊಡ್ಬೇಕು.
ಮಾಡೋದು ಟ್ರಾಫಿಕ್ ಅದಕ್ಕೆ ಸಂಬಂಧ ಇಲ್ಲ ಇದು. ಹಾಂ, ಅದೊಂದು ಪಕ್ಕದ ఉండేది గల్పటేది అప్పటి రెండు కలుపుతుంది.
ಎಲ್ಲಿ ಹೈವೇ ಇದೆ ಅಲ್ಲಿ ಕಂಡು ಬರ್ತಾ ಇದೆ. ಅದು ಕೇವಲ ಆ, ಇಲ್ಲಿಗೆ ಅವರು ಯೂಸ್ ಮಾಡೋದಲ್ಲದೆ ಅದು ಬೇರೆ ಜಾಗಕ್ಕೆ ಹೋಗೋದನ್ನ ನಾವು ಇಲ್ಲಿ ತಡಿತಾ ಇದ್ದೀವಿ. ನಮ್ದು ಬರ್ಲಿಲ್ದಂಗೆ ಆಗ್ತಾ ಇದೆ, ನಮ್ಮಲ್ಲೂ ಅದು ಸಪ್ಲೈ ಆಗ್ಲಿಲ್ದಂಗೆ ಆಗ್ತಾ ಇದೆ, ಬೇರೆ ಕಡೆಗೂ ಹೋಗ್ಲಿಲ್ಲ. ನಾವು ಒಂದು ಅಬ್ಸರ್ವ್ ಮಾಡಿರೋದು ಅಂದ್ರೆ ಎಲ್ಲಿ ಹೈವೇ ಇದೆ ಇಲ್ಲಿ ನಮಗೆ ಹೆಚ್ಚು. ಆಲ್ ರೈಟ್, ಈ ನಾವು ಏನು ಮಾದಕ ವಸ್ತುಗಳ ವಿರುದ್ಧ ಆ, ಒಂದು ಹೋರಾಟವನ್ನ ಆ, ಈ ಡ್ರಗ್ ಡಿಸ್ಪೋಸಲ್ನ ಮಾಡ್ತಾ ಇದ್ದೀವಿ. ಆ, ಸುಮಾರು ಒಂದು ಹದಿನಾಲ್ಕು ಪ್ರಕರಣಗಳಲ್ಲಿ ಆ, ನಾವು ಜಪ್ತಿ ಮಾಡಿಕೊಂಡಂತಹ ನಲವತ್ತು ಮೂರು ಕೆ ಜಿ ಮತ್ತು ಮುನ್ನೂರ ಹದಿನಾರು ಗ್ರಾಮ್ ಆ, ಗಾಂಜಾ ಮತ್ತು ಒಂದು twenty five grams M D M A ಇಷ್ಟನ್ನ ನಾವು ಈಗ ವಿಲೇವಾರಿ ಮಾಡೋದಕ್ಕೆ ಆ, ಹೊರಟಿದ್ದೀವಿ. ಇಲ್ಲಿ ನಿಮಗೆಲ್ಲರಿಗೂ ನಾನು ತಿಳಿಸೋದಕ್ಕೆ ಇಚ್ಛೆ ಪಡೋದು, ಇದೆಲ್ಲ ವ್ಯಾಲ್ಯೂ ಸುಮಾರು ಅರವತ್ತು ಲಕ್ಷದ ಆರು ಸಾವಿರ ರೂಪಾಯಿ ಆಗಿದೆ. ಆ, ಈ ಏನು ಎಲ್ಲ ಕೇಸಸ್ ಇವಾಗ ಏನು ನಾವು ಫೋರ್ಟೀನ್ ಕೇಸಸ್ ಹೇಳಿದ್ದೀವಿ, ಇದು ಈ ವರ್ಷನೇ ಆಗಿರೋ ಒಂದು ಕೇಸ್ ಮಾತ್ರ ಬಿಟ್ಟು. ಸೊ ತರ್ಟೀನ್ ಕೇಸಸ್ ಈ ವರ್ಷ ಆಗಿರೋ, ಒಂದು ಕೇಸ್ ಮಾತ್ರ ಟೂ ತೌಸಂಡ್ ನೈನ್ಟೀನ್ ಕೇಸ್ ಇದೆ. ಇದರಲ್ಲಿ ನಿಮ್ಗೆಲ್ಲರಿಗೂ ನಾವು ಅದೇ ಹೇಳೋದಕ್ಕೆ ಇಷ್ಟಪಡೋದು, ನಾವು ಏನು ಈ ಮಾದಕ ವಸ್ತುವಿನ ವಿರುದ್ಧ ಒಂದು ಆ, ಕಟ್ಟುನಿಟ್ಟಿನ ಕ್ರಮವನ್ನು ನಾವೇನು ತಗೊಂಡಿದ್ದೀವಿ, ಅದನ್ನ ಆ, ಕೇವಲ ಒಂದು ಮಾತ್ರಕ್ಕೆ ಮಾಡ್ದಲೇ ನಾವು ಕಂಟಿನ್ಯೂಸ್ ಆಗಿ we are following it up. And ಇದರಲ್ಲಿ ಹಾಗೆಯೇ ಕೂಡ ನಮ್ಮಲ್ಲಿ we have had excellent results also. ಇದರಲ್ಲಿ ನಾವು we have not included that eight hundred grams M D M ಎನ ಇನ್ನೊಂದು ಕೇಸಲ್ಲಿ ನಾವು ಸೀಸ್ ಮಾಡಿದ್ವಿ. ಅದನ್ನ ನಾವು ಇದರಲ್ಲಿ ಇನ್ಕ್ಲೂಡ್ ಮಾಡಿಲ್ಲ. ಯಾಕಂದ್ರೆ ಅದು ಕಮರ್ಷಿಯಲ್ ಕ್ವಾಂಟಿಟಿ ಆಗಿರೋದ್ರಿಂದ ಅದು ಸ್ಟೇಟ್ ಲೆವೆಲ್ ಡಿಸ್ಪೋಸಲ್ ಆಗ್ಬೇಕಾದ್ರೆ ಅದಾಗುತ್ತೆ. ಸೊ ಅದು ಒಂದನ್ನ ಬಿಟ್ಟು ಇತರ ಎಲ್ಲ ಯಾವ ಕೇಸ್ಗಳಿದಾವೆ ಅದನ್ನೆಲ್ಲ ತಗೊಂಡು ಈ ವರ್ಷದಲ್ಲಿ ಆಗಿದ್ದಾವೆ ನಾವು ಟೈಮ್ ಟೈಮ್ಲಿ ಮಾಡ್ತಾ ಇದ್ದೀವಿ. ಅಂದ್ರೆ we don't want to keep any of this in police custody or in judicial custody. ಈ ಏನು ಪ್ರಾಪರ್ಟಿ ಇದೆ, ಇದನ್ನ ಬಿಟ್ಟರೆ ಮತ್ತೆ it can get misused, it can get ಬೇರೆ ಎಲ್ಲಾದರೂ ಅದು ಕಳೆದು ಹೋಗ್ಬೋದು. ಅದನ್ನ ಅವಾಯ್ಡ್ ಮಾಡೋದಕ್ಕೆ ನಾವು ಇವಾಗ ಟೈಮ್ ಒಂದು ಧೋರಣೆಯನ್ನ ಆ, ತಗೊಂಡಿದ್ದೀವಿ. ಅದಕ್ಕೆ ಎಲ್ಲರೂ ಕೂಡ ಆ, ಉತ್ತಮವಾಗಿ ಸಹಕಾರವನ್ನ ನೀಡಿದ್ದೀರ. ಆ, ಕೇವಲ ನಾವು ಕೇಸಸ್ ಮಾಡೋದು ಒಂದೇ ಅಲ್ದಲೇನೆ ನಾವು ಎಲ್ಲಾ ಒಂದು ಕಾಲೇಜು ಶಾಲೆಗಳಿಗೆ ಹೋಗಿ ಅವೇರ್ನೆಸ್ ಕೂಡ ನಾವು ನಮ್ಮ ಆರಕ್ಷಕ ದಿನದ ಮುಖಾಂತರ ಅದನ್ನ ಮಾಡ್ತಾ ಇದ್ದೀವಿ. ಅದ್ರ ಎಫೆಕ್ಟ್ ನಮಗೆ ಆಚೆ ಕಾಣ್ತಾ ಇದೆ. ನಮಗೆ ವಿಸಿಬಲಿ ಪೇರೆಂಟ್ಸ್ ಎಲ್ಲ ಬಂದ್ಬಿಟ್ಟು ನಮಗೆ ಹಲವಾರು ಬಾರಿ ಇದ್ರ ಬಗ್ಗೆ ಆ, ಅವ್ರ ಮಕ್ಕಳಲ್ಲಿ ಆಗಿರೋ ಚೇಂಜಸ್ ಅನ್ನ ಆಗಿರ್ಬೋದು ಅಥವಾ ಅವರಲ್ಲಿ ಏನು ನಡವಳಿಕೆಯಲ್ಲಿ ಬದಲಾವಣೆ ಆಗಿರ್ಬೋದು, ಅದನ್ನ ನಮ್ಮ ಗಮನಕ್ಕೆ ತಂದಿದ್ದಾರೆ. ಆದ್ರೂ ಕೂಡ ಇದು ಕೇವಲ ಒಂದು ದಿನದ ಕೆಲಸ ಅಲ್ಲ ಇದು. ಆ, ನಾವಿದನ್ನ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ತಾ ಇರಬೇಕು. ಇದು this is one of the ways where we have plan to do it. ಸಾರ್ವಜನಿಕರ ಸಹಕಾರ ಆ, ಸದಾ ನಮ್ಮಲ್ಲಿ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.